Hello everyone, welcome back to Jaanu Kannada vlogs.
Friend ಕೇಳಿಸ್ಕೊಂಡ್ರೆಲ್ಲರೂ, ಇವತ್ತು ಷಷ್ಠಿ. ಆದ್ದರಿಂದ ನಮ್ಮಮ್ಮ ಅವತ್ತು ಪುಟ್ಟದಾಗಿ ಒಂದು ರಂಗೋಲಿನ ನನಗಿಂತನೂ ಸೂಪರಾಗಿ ಬರೆದಿದ್ದಾರೆ. ಅವರು ಎಳೆ ರಂಗೋಲಿ ಎಲ್ಲ ಈ ಥರ ಎಲ್ಲ ಚೆನ್ನಾಗಿ ಬರೀತಾರೆ. ಫ್ರೆಂಡ್, ಇವತ್ತು ಷಷ್ಠಿ, ಬನ್ನಿ ಇವತ್ತು ತನಿ ಎರಿಯೋಕೆ ಹೋಗೋಣ.
ತುಂಬಾನೇ ಕಷ್ಟ ಆಗಿದೆ.
ನೀವು ನೋಡ್ತಿರ್ಬೋದು, ಇದೇ ನಮ್ಮ ಪಾಂಡವಪುರ ಸುಬ್ರಹ್ಮಣ್ಯ ದೇವಸ್ಥಾನ. ಅಲ್ಲಿಗೆ ಯಾರೂ ಸುಬ್ರಹ್ಮಣ್ಯ ಹೋಗೋಕ್ಕಾಗಲ್ಲ ಅಂದರೆ ಇಲ್ಲೆಲ್ಲನೂ ಇಲ್ಲೇ ಬಂದು ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಇಲ್ಲೇ ತನಿನ ಹರಿತಾರೆ. ನಾವು ತನಿ ಹರಿತೀವಿ ಅಂತ ಹೇಳ್ತೀವಿ ಈ ಕಡೆ. ನಮ್ಮದು ಇಲ್ಲಿ ಯಾವಾಗಲೂ ಷಷ್ಠಿ ಪೂಜೆ ಮಾಡುವಾಗಲೂ ನಾವು ಪ್ರತಿ ವರ್ಷ ಇಲ್ಲೇ ಬಂದು ಸ್ನಾನನ ಮಾಡಿ ನಾವು ಹೋಗಿ ತನಿ ಎರಿತೀವಿ. ತನಿ ಎರಿಯೋದು ಅಂದರೆ ಇಲ್ಲಿ ಹುತ್ತಕ್ಕೆ ಹಾಲು ಮತ್ತು ತುಪ್ಪನ ಹಾಕಿ ನಾಗರ ಕಲ್ಲನ್ನ ಹಾಕಿ ನಾಗರ ಹಾಕೋದು. ನೋಡಿ, ನಮಗಿಂತನೂ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳೆಲ್ಲ 5:30ಗೆ ಬಂದು ಸ್ನಾನನ ಮಾಡ್ತಾಯಿದ್ದಾರೆ ಮುಡಿನ ಕೊಟ್ಟು. ಇಲ್ಲಿ ಮಕ್ಕಳಾಗದೇ ಇರೋರು ಮತ್ತು ಚರ್ಮದ ಕಾಯಿಲೆ ಇರೋರು ಎಲ್ಲ ಬಂದು ಹರಕೆನ ಮಾಡ್ಕೋತಾರೆ. ತುಂಬ ಚೆನ್ನಾಗಿರುತ್ತೆ. ಮತ್ತು ದೇವರು ಅಷ್ಟೇ ಸಹ ಪವರ್ಫುಲ್. ಏನಕ್ಕೆ ಇದು ಅಂತಂದರೆ, ನನಗೆ ಮಕ್ಕಳಾಗದೇ ಇದ್ದಾಗ ನಾನು ಇಲ್ಲಿ ಯಾವಾಗಲೂ ಈ ಥರ ಮಾಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ನನ್ನ ಮಗಳು ಅದೃಷ್ಟದ ಮಗಳೇ ಹುಟ್ಬಿಟ್ಟಿದ್ದಾಳೆ. ಹಂಗಾಗಿ ನಾನು ಯಾವಾಗಲೂ ಇದನ್ನು ನಾವಿರೋ ತನಕನೂ ನಾವು ಈ ಥರ ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ. ಈಗ ರಾಜು ಸೂರ್ಯ ಅವ್ರಿಗೆ ಮತ್ತು ನಾಲ್ಕು ದಿಕ್ಕುಗಳಿಗೆ ನೀರನ್ನು ಅರ್ಪಣೆ ಮಾಡ್ತಿದ್ದಾರೆ. ಈಗ ಗಂಗೆ ಸ್ನಾನ 3 ಸಲ ಮುಳುಗಿ ಎದ್ದೇಳಬೇಕು. ರಾಜು ಸಹ ಹಾಗೆ ಮಾಡ್ತಿದ್ದಾರೆ. ನನಗೆ ನೀರು ನೋಡಿದ್ರೆ ಭಯ, ಹಂಗಾಗಿ ನಾನು ಯಾವಾಗಲೂ ವರ್ಷ ವರ್ಷವೂ ಅವ್ರ ಹತ್ರನೇ ನೀರನ್ನ ಹಾಕ್ಸ್ಕೊತೀನಿ. ಯಾಕೆಂದರೆ ಗೊತ್ತು ಗೊತ್ತಿಲ್ಲದೇ ಜಗಳನ ಮಾಡಿರ್ತೀವಿ, ಮಾತಾಡಿರ್ತೀವಿ, ಕೋಪ ಮಾಡ್ಕೊಂಡಿರ್ತೀವಿ, ಬೈದಿರ್ತೀವಿ. ಆ ಪಾಪ ಎಲ್ಲ ನಾವು ತೊಳ್ಕೊಬೇಕು ಅಂತ ಅಂದರೆ ಅವ್ರ ಕೈಲಿ ನೀರನ್ನು ಹಾಕ್ಸ್ಕೋಬೇಕು. ಅದೇನೇ ನಮ್ಮದು ಕೆಟ್ಟದ್ದು ಏನಾದರೂ ಇದ್ದರೆ ಅವರನ್ನು ನಾವು ಕ್ಷಮಿಸಿ ಅಂತ ಕೇಳ್ತಾ ಆ ಥರ ನೀರನ್ನ ಹಾಕ್ಸ್ಕೊತೀನಿ. ನಾನು ಯಾವಾಗಲೂ ಪ್ರತಿ ವರ್ಷವೂ ಈ ಥರ ಮಾಡೋದ್ರಿಂದ ನನಗೇನೋ ನಾನು ಮಾಡಿದಂಥ ಪಾಪನ ಏನಾದರೂ ಇದ್ದರೆ ಅದು ನನ್ನ ರಾಜು ನೀರು ಹಾಕಿದರೆ ಅದು ಹೋಗುತ್ತೆ ಅನ್ನೋದು ನಂಬಿಕೆ. ಬನ್ನಿ ಈಗ ಬನ್ನಿ ಈಗ ಪೂಜೆನ ಮಾಡೋಣ. ನೋಡಿ ಇಲ್ಲಿ ಹಣ್ಣು ಮತ್ತು ಗಂಧದ ಕಡ್ಡಿನ ತೊಗೊಂಡಿದ್ದೀವಿ. ಯಾಕೆ ಅಂದರೆ ಇಲ್ಲಿ ಮೂರು ಕಲ್ಲನ್ನ ಮಡಗಿ ಗಂಗೆ ಪೂಜೆನ ಮಾಡ್ತಾರೆ. ಆದರೂ ನಾವು ಸಹ ಗಂಗೆ ಪೂಜೆನ ಮಾಡ್ತಾಯಿದ್ದೀವಿ. ಆಗ ವಿಷ್ಣು ಮಹೇಶ್ವರ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಮೂರು ಕಲ್ಲನ್ನ ಇಟ್ಟು ಇಲ್ಲಿ ಯಾವಾಗಲೂ ಪೂಜೆನ ಮಾಡ್ತಾರೆ. ಹಾಗೆ ನಾವು ಸಹ ಪೂಜೆನ ಮಾಡ್ತಾಯಿದ್ದೀವಿ. ಯಾಕೆ ಈ ಥರ ಎಲ್ಲ ಪೂಜೆ ಮಾಡ್ತಾರೆ ಅಂತ ಅಂದರೆ ಒಂದು ನಂಬಿಕೆ ಯಾವಾಗಲೂ ಅಷ್ಟೇ, ನಾವು ಏನು ಅಂದ್ಕೋಬೇಕು ಅದನ್ನು ಇಲ್ಲಿ ಕಾಯಿನಿಟ್ಟು ದೇವರಿಗೆ ನಾವು ಪೂಜೆನ ಹರಕೆನ ಕಟ್ಕೋಬೇಕು, ಪೂಜೆನ ಮಾಡಬೇಕು. ಬನ್ನಿ ಈಗ ರಾಜ ಪೂಜೆನ ಮಾಡ್ತಾಯಿದ್ದಾರೆ. ಮೊದಲಿಗೆ ಎಲ್ಲಟಿಗೆ ತೊಟ್ಟನ್ನೆಲ್ಲ ಮುರಿದು ಬಾಳೆಹಣ್ಣೆಲ್ಲ ಮುರಿದು ಕಾಯಿನ ಒಡೆದು ಗಂಧ ಕಡ್ಡಿನ ಹಚ್ಚಿ ಪೂಜೆನ ಮಾಡ್ತಾಯಿದ್ದಾರೆ. ಫ್ರೆಂಡ್, ಯಾವಾಗಲೂ ಅಷ್ಟೇ ಇಲ್ಲಿ ಮಕ್ಕಳಾಗದೇ ಇರೋರು ಬಂದು ಹಿಂಗೆ ಮಕ್ಳಿಗೆ ಕೊಟ್ಟರೆ ಇಲ್ಲಿ ಮಗುಗೆ ಮುಡಿ ಕೊಡ್ತೀನಿ ಅಂದ್ಬಿಟ್ಟು ಸುಬ್ರಹ್ಮಣ್ಯ ಹತ್ರ ಕೇಳ್ಕೊತಾರೆ. ಇದೊಂದು ನಮ್ಮ ಪಾಂಡವಪುರದಲ್ಲಿ ವರ್ಷ ವರ್ಷ ತುಂಬ ಗ್ರ್ಯಾಂಡಾಗಿ ಜಾತ್ರೆಯೂ ಸಹ ನಡೆಯುತ್ತೆ. ಈಗ ನಾನು ಇಲ್ಲಿ ವಿಡಿಯೋನ ಮಾಡಿಲ್ಲ, ಯಾಕೆಂದರೆ ಸಾಯಂಕಾಲ ಜಾತ್ರೆಗೆ ಹೋಗೋಣ ಅಂತ. ಈಗ ಬೆಳಗ್ಗೆನೆ ಒಂದು 5:30 ಆಲೇ ನಾವು ಮಾಡೋಷ್ಟ್ರೊಳಗಡೆ ಒಂದು 6 ಗಂಟೆ ಆಗೋಗಿತ್ತು. ನಾವು ಬಂದಿದ್ದು 5:30 ಆದ್ದರಿಂದ ಪೂಜೆ ಮಾಡ್ಕೊಳ್ಳೋಕೆ ಒಂದು 6 ಗಂಟೆ. ಹಸಿ ಬಟ್ಟೆಲೇ ಹೋಗಿ ತೇವದ ಬಟ್ಟೆಲೇ ನಾವು ತನಿನ ಎರಿಬೇಕು. ಯಾಕೆಂದರೆ ನಾನೇನಕ್ಕೆ ಇಲ್ಲಿ ನಂಬ್ತೀನಿ ಅಂತಂದರೆ, ನಾನು ಟ್ರೈನಿಂಗ್ ಮಾಡ್ತಿರುವಾಗ ಎಲ್ಲಾದರೂ ಮಾತಾಡ್ಕೊತಿದ್ರೆ ಏನಂತ ಅಂದರೆ ಬೇರೆ ಯಾರು ರಿಲೇಷನ್ಗಳೇ ಮಕ್ಕಳಾಗ್ದಿರಂಗೆ ಬೆಲ್ಟ್ ಹಾಕೊಬಿಡ್ತಿದ್ದಾಳೆ, ಮಕ್ಕಳಾಗ್ದಿರಂಗೆ ಬಟ್ಟೆ ಕಟ್ಕೊತಿದ್ದಾಳೆ ಅಂತ. ಅವಳು ಒಬ್ಬರು ಹೆಣ್ಣಾಗಿ ಇನ್ನೊಬ್ಬರು ಹೆಣ್ಮಕ್ಳ ಬಗ್ಗೆ ಚೀಪಾಗಿ ಮಾತಾಡ್ತಾಯಿದ್ರು. ಬಟ್ ಅವ್ರಿಗೂ ಆ ಕಷ್ಟ ದೇವರು ಕೊಟ್ಟಿತ್ತು ಅವ್ರ ಮಕ್ಕಳಿಗೆ. ಆದರೂ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆಂದರೆ ನಾನು ಯಾವತ್ತೂ ಹಿಂದೆ ಮಾತಾಡೋರು ಹಿಂದೆ ಇರ್ತಾರೆ, ನನ್ನ ಪಾಡಿಗೆ ನಾವು ಮುಂದೆ ಇರಬೇಕು ಅಂತ ನಾನು ಮುಂದೆನೇ ಹೋಗ್ತೀನಿ. ಬಟ್ ಅವ್ರ ಮಕ್ಳಿಗಿಂತ ನಮ್ಮನ್ನೇನು ದೇವ್ರು ಕಡಿಮೆ ಏನು ಮಾಡಲಿಲ್ಲ, ಅವ್ರಿಗಿಂತ ಮೇಲೆಗೆ ಇಟ್ಟರು. ಅದು ಅವ್ರಿಗೆ ಮುಟ್ಟು ನೋಡ್ಕೊಳಂಗಾಗಿದೆ. ಅದನ್ನು ನಾನು ಯಾವತ್ತೂ ದುರಹಂಕಾರ ಅಂದ್ಕೊಳ್ಳಲ್ಲ. ಅವ್ರು ಹಂಗೆ ಮಾಡಿದ್ದಕ್ಕೆ ನನಗೆ ಬೆಳಿಬೇಕು ಅಂತ ಅನ್ಸಿರೋದು. ಅವ್ರಿಗಿಂತ ಹೆಚ್ಚಾಗಿ ಬೆಳೆದು ತೋರಿಸ್ತೀನಿ ನಾನು. ಬನ್ನಿ ಫ್ರೆಂಡ್, ಈಗ ದೇವ್ರಿಗೆ ಪೂಜೆನ ಮಾಡ್ತಾಯಿದ್ದೀನಿ. ನಾನು ಹೇಳೋದಿಷ್ಟೇ, ನೀವು ಒಂದು ಹೆಣ್ಣಾಗಿ ಇನ್ನೊಬ್ರು ಹೆಣ್ಮಗ್ಳಿಗೆ, ಅದು ತಾಯಿ ತಂದಲ್ಲಿ ಯಾರನ್ನು ಮಾತಾಡಬೇಡಿ. ಅವ್ರ ಕಷ್ಟ, ಅವ್ರು ಪಟ್ಟಿರೋ ಮಾತು ಎಲ್ಲರೂ ದೇವರು ನಿಮಗೆ ರಿಪೀಟ್ ಕೊಟ್ಟೇ ಕೊಡ್ತಾನೆ. ನಾನು ಹೇಳೋದು, ಮಕ್ಕಳಾಗಿಲ್ಲ ಅಂತಂದರೆ ಅವ್ರಿಗೇನೋ ಜೆನೆಟಿಕ್ ಪ್ರಾಬ್ಲಮ್ ಇರುತ್ತೆ, ವಂಶದಲ್ಲಿ ಮದುವೆ ಆಗಿದ್ದಾರೆ, ಅವ್ರಿಗೆ ಅದು ಪ್ರಾಬ್ಲಮ್ಗಳನ್ನ ನೀವು ಎಜುಕೇಟೆಡ್ ಆಗಿ ತಿಳ್ಕೊಂಡ್ರೆ ಅರ್ಥ ಆಗುತ್ತೆ. ಬಟ್ ನಿಮ್ಮ ಮೈಂಡ್ ಏನಂದರೆ ಅನ್ಎಜುಕೇಟೆಡು, ಹೆಬ್ಬೆಟ್ಟಾಗಿರ್ತೀರ, ಹೆಬ್ಬೆಟ್ಟಿನ ಥರನೇ ಮಾತಾಡ್ತಾ ಇರ್ತೀರ. ಅದು ನಿಮ್ಮ ಹುಟ್ಟುಗುಣ, ಏನು ಮಾಡೋಕ್ಕಾಗಲ್ಲ. ಬ್ರ್ಯಾಂಡೆಡಾಗಿ ಥಿಂಕ್ ಮಾಡೋ ಮೈಂಡ್ ಅಂತೂ ನಿಮ್ಮ ಮೊದಲೇ ಇರಲ್ಲ. ಯಾಕೆ ಜನ ನಾಲ್ಕು ಜನಕ್ಕೆ ಒಳ್ಳೆ ಮಾತಾಡೋಂಥ ನಿಮ್ಮ ಮೈಂಡ್ ಇರಲ್ಲ, ನಾಲ್ಕು ಜನಕ್ಕೆ ಒಳ್ಳೆ ಮಾಡೋ ಮನಸ್ಸು ನಿಮಗಿರಲ್ಲ. ಈ ಥರ ಟೀಕೆಗಳನ್ನ ಮಾತಾಡ್ತಾರೆ. ನನ್ನ ಮನಸ್ಸಿಗೆ ಏನಂತಂದರೆ ದೇವರಿದ್ದಾನೆ, ಹಿಂದೆ ಮಾತಾಡೋರು ಯಾವಾಗಲೂ ನಮ್ಮ ಬೆನ್ನಿಂದನೇ ಇರ್ತಾರೆ, ನಾವು ಮುಂದೆ ಹೋಗ್ತಾ ಇರಬೇಕು. ನೋಡಿ, ಅದಕ್ಕೆ ಸಾಕ್ಷಿ ದೇವರು ಒಂದೇ ಒಂದು ಕರ್ಪೂರನ ಉರಿತಾ ಇರೋದೇ ಒಂದು ಸಾಕ್ಷಿಯಾಗಿತ್ತು. ಬನ್ನಿ ಇವಾಗ ನಾವು ಪೂಜೆ ಮಾಡೋಕ್ಕೆ ಮೇಲ್ಗಡೆ ಹೋಗೋಣ.
ನಾವು ಒಳಗಡೆ ಮೇಲ್ಗಡೆ ಹೋಗ್ತಾಯಿದ್ದೀವಿ ಈಗ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ನೋಡಿ, ಇದೇ ಸುಬ್ರಹ್ಮಣ್ಯ. ಇಲ್ಲಿ ಒಂದು ನಂಬಿಕೆ ಏನು ಅಂತಂದರೆ, ಇಲ್ಲಿ ಬನ್ನಿ ಮರ ಇದೆ. ನಾನು ಪೂಜೆನ ಮಾಡಿ ಎಲ್ಲ ಈ ಥರ ಮಾತಾಡ್ತಿದ್ದಾರಂತೆ, ಮಕ್ಕಳೇ ಇಲ್ಲ ಅಂತ. ಒಂದು ತಾಯಿಯಾಗಿ ಯಾರಾದರೂ ಬೆಲ್ಟನ್ನ ಹಾಕೋತಾರೆ ಅಂತ ಅಂದರೆ ಆ ತಾಯಿ ಎಷ್ಟು ಕೆಟ್ಟವಳಿರ್ಬೋದು, ಅವ್ರಿಗೆ ಎಷ್ಟು ಕೆಟ್ಟ ಮನಸ್ಸಿರ್ಬೋದು ಮಾತಾಡ್ತಿದ್ದಾರೆ ಅಂತ. ನನ್ನ ತಾಯಿ ಪಾಪ ಕೇಳಿ ಎಷ್ಟು ನೋವು ಪಟ್ಟಿರ್ಬೇಡ ಅಂತ ನಮ್ಮಮ್ಮ ತುಂಬ ಅಳ್ತಿದ್ರು. ಬಟ್ ಆ ದೇವರು ನನಗೆ ಯಾವಾಗಲೂ ಹೇಳ್ತಾಯಿದ್ರು, ನನಗೆ ದೇವರು ಯಾರಾದರೂ ನನ್ನ ಹಿರೀಕರಿಗೆ ಒಂದು ಎಲ್ಪ್ ಮಾಡಿದಾಗ ಹೇಳೋರು, ನಿನಗೆ ಒಳ್ಳೆಯ ಮಕ್ಕಳು ಹುಡ್ತಾಳೆ, ಒಳ್ಳೆಯ ಮಗಳು ಹುಡ್ತಾಳೆ ಅಂತ. ನನಗೆ ನೋಡಿದ ಡಾಕ್ಟ್ರು ಮೇಡಮ್ ಹೇಳಿದ್ರು, ನಿನಗೆ ಅದೃಷ್ಟದ ಮಗಳೇ ಹುಡ್ತಾಳೆ ಅಂತ. ಹಾಗೆ ನನಗೆ ಅದೃಷ್ಟದ ಲಕ್ಷ್ಮಿನೇ ನನ್ನ ಮನೇಲಿದ್ದಾಳೆ ನನ್ನ ಮಗಳು. ಅವಳು ನನಗೆ ಮಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆಯ ತಂಗಿ, ತಾಯಿ, ಅಕ್ಕ, ನನ್ನ ಮಗಳು, ಬೆಸ್ಟ್ ಫ್ರೆಂಡು, ತಾಯಿ ಎಲ್ಲನೂ ಅವಳೇ. ಮೊದಲಿಗೆ ಅವಳು ನನ್ನ ಅದೃಷ್ಟದ ಲಕ್ಷ್ಮಿ. ಹಾಗೆ ತುಂಬ ಅವಳು ಹುಟ್ಟಿದ್ಮೇಲಂತೂ ನನಗೆ ತುಂಬ ಒಳ್ಳೆಯದಾಗಿದೆ, ತುಂಬ ಚೆನ್ನಾಗಿದ್ದೀನಿ. ಏನೇನು ಕೊಡಬೇಕು ಅಂತ ಎಲ್ಲ ನನ್ನ ಮಗಳು ಹುಟ್ಟಿದ ಮೇಲೆ ದೇವರು ನನಗೆ ಕೊಟ್ಟಿದ್ದಾನೆ. ಮಕ್ಕಳಿಲ್ಲ ಅಂದವ್ರು ನನಗೆ ಎಲ್ಲನೂ ಕೊಟ್ಟ. ಹಾಗಾಗಿ ನನ್ನ ಮಗಳು ಹುಟ್ಟಿದ್ಮೇಲೆ ಅವ್ರಿಗೂ ನನ್ನ ಕಷ್ಟ ದೇವರು ಅವ್ರ ಮಕ್ಳಿಗೂ ಕೊಟ್ಟಿದ್ದ. ನಾನು ಅವ್ರು ಕೆಟ್ಟದ್ದು ಬಯಸಿದ್ದಾನೆ ಅಂದರೆ ನಾವು ಅವ್ರು ಕೆಟ್ಟದ್ದು ಬಯಸೋದು ಬೇಡ, ಚೆನ್ನಾಗಿರಲಿ. ಅವ್ರಿಗಿಂತ ನಾವು ಹೆಚ್ಚಾಗಿ ಚೆನ್ನಾಗಿರ್ತೀವಿ. ಸಬ್ಸ್ಕ್ರೈಬರ್ ಆಗಿರಲಿ, ವೀಡಿಯೋ ನೋಡ್ತಾರೆ, ಯಾರೂ ಸಬ್ಸ್ಕ್ರೈಬರ್ ಆಗಲ್ಲ. ಫ್ಯಾಮಿಲಿ ಮೆಂಬರ್ಸ್ ಯಾರು ನೋಡದೇ ಇದ್ದರೂ ಪರವಾಗಿಲ್ಲ, ಯಾರು ಊರಿಂದನೋ ಎಲ್ಲೋ ಮೂಲೆಯಲ್ಲಿ ನೋಡಿ ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಕೊಟ್ಟು ಅವ್ರ ಆಶೀರ್ವಾದ ಮಾಡಿದ್ರೆ ಸಾಕು, ನಮ್ಗೆ ಅದೇ ಖುಷಿ. ಏನೋ ಯೂಟ್ಯೂಬ್ ಮಾಡ್ತಿದ್ದಾಳೆ ಅಂತ ನೋಡ್ಕೊಂಡು ನಗಾಡೋರ ಮುಂದೆ ದೇವರು ಒಂದಿಲ್ಲ ಒಂದಿನ ಇದೇ ದೇವರು ನನ್ನನ್ನು ಸಕ್ಸಸ್ ಆಗಿ ಮಾಡ್ತಾನೆ. ಒಳ್ಳೆ ದಾರೀಲಿ ಹೋಗಬೇಕು ಅಷ್ಟೇ. ನಾವು ಯಾರಿಗೂ ಕೆಟ್ಟದನ್ನು ಬಯಸ್ಬಾರ್ದು, ಆದಷ್ಟು ಒಳ್ಳೆಯದನ್ನು ಮಾಡಬೇಕು. ಬನ್ನಿ ಇವಾಗ ನೋಡಿ, ಇದು ನಾಗರ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಈ ದೇವ್ರು ಬಿಟ್ಟರೆ ಯಾವ ಮನುಷ್ಯರು ನನಗೆ ಹೆಲ್ಪ್ ಮಾಡಿಲ್ಲ, ಬರೀ ಮಾತಾಡಿದ್ದಾರೆ, ಹಿಂದೆಗಡೆ ಚುಚ್ಚಿ ಮಾತಾಡ್ತಿದ್ದರು. ಇವತ್ತು ಅವ್ರಿಗಿಂತ ಹೆಚ್ಚಾಗಿ ನಾನು ಚೆನ್ನಾಗಿದ್ದೀನಿ. ಅದನ್ನು ಕೊಟ್ಟಿದ್ದು ಈ ನನ್ನ ದೇವರುಗಳು. ನಮ್ಮ ಸುಬ್ರಹ್ಮಣ್ಯ ದೇವ್ರ ಹತ್ರ ನಾನು ಎಷ್ಟು ಬಂದು ಹತ್ತಿದ್ದೀವೋ ನಾನು ನನ್ನ ರಾಜು ಅಂದರೆ ಅದು ಹೇಳೋಕ್ಕಾಗಲ್ಲ. ಒಂದು ತಾಯಿನ ಬಂದು ಬೆಲ್ಟ್ ಹಾಕೋತಾಳೆ ಅಂದರೆ ಆ ಹೆಣ್ಣು ಎಷ್ಟು ಕೆಟ್ಟವಳಿರಬೇಕು ಅಂತ ನೀವು ಯೋಚನೆನ ಮಾಡಬೇಕು. ಅವ್ರ ಮನೇಲಿ ಹೆಗ್ಗಣ ಸತ್ತಿದ್ರು ಇನ್ನೊಬ್ರ ಮನೆ ಇಲಿಯನ್ನು ಹುಡುಕ್ತಾಯಿದ್ರು. ಅವ್ರ ಮಕ್ಕಳು ಮಾತ್ರ ಬಗ್ಗೆ ಮಾತಾಡ್ತಿರ್ಲಿಲ್ಲ, ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ರು. ಬಟ್ ಅವ್ರನ್ನ ಬಗ್ಗೆ 100 ಜನ ಮಾತಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಯಾರಿಗಾದ್ರೂ ಅಷ್ಟೇ, ಮಕ್ಕಳಾಗಿಲ್ಲ ಅಂತ ಯಾರನ್ನೂ ಟೀಸ್ ಮಾಡಬೇಡಿ. ಯಾಕೆಂದರೆ ಅವ್ರನ್ನ ಮೀರ್ಸೋಕ್ಕೆ ದೇವರು ಯಾವ ರೂಪದಲ್ಲಾದರೂ ಬರ್ಬೋದು. ನೋಡಿ, ಇದು ಗಣಪತಿ. ಇವಾಗ ದೇವ್ರನ್ನ ಈ ಥರ ಸ್ಥಾಪನೆ ಮಾಡೋದು. ಮೊದಲು ಇಲ್ಲಿ ಬನ್ನಿ ಮರ ಇತ್ತು. ಬನ್ನಿ ಮರ ಸುತ್ತ ಏನು ಬೇಕು ಅದನ್ನು ನಾವು ಕೇಳ್ತಾಯಿದ್ವಿ. ನಿಮಗೊಂದು ಯಾಕೆ ನಾನು ದೇವ್ರ ನಂಬ್ತೀನಿ ಅಂದರೆ, ಇಲ್ಲಿ ನಾನು ಅಳ್ಕೊಂಡು ಕೂತಿದ್ದಾಗ ನನಗೊಂದು ಶಿವಲಿಂಗ ಸಿಕ್ಕಿದೆ.
ಕರಿ ಅವನ್ನ.
ಅದು ನನ್ನ ಮನೇಲಿ ನಾನು ಇರೋ ತನಕನೂ ಆ ಲಿಂಗ ಇರುತ್ತೆ.
ಏನ್ ಮಾಡಿದಿರ ಅಂತ ತೋರ್ಸು ಅಂತ.
ಅದಕ್ಕೆ ನಾನು ಅಭಿಷೇಕನ ಮಾಡ್ತಾನೆ ಇರ್ತೀನಿ.
ಅದೇನೋ ಮಾಡಿದಿರ ತೋರ್ಸು ಅಂತ. ಅದು ದಪ್ಪಗಿದ್ದಲ್ಲ ತೋರ್ಸು, ದಪ್ಪಗಿದ್ದಲ್ಲ ತೋರ್ಸು ಅದು.
ಅಲ್ಲಿ ಇಲ್ಲಿ.
ನಾವೇ ಕೊಡಪ್ಪ.
ಅಣ್ಣ 5 ರೂಪಾಯಿ ನಾಲ್ಕು. 5 ರೂಪಾಯಿ ತಗೋಣ. 5 ರೂಪಾಯಿ ಕೊಡ್ತಾ ಇದೀಯ ಬರಿಯಾ?
ಬ್ರೋ, ನಿಮ್ ನಿಮ್ಮಲ್ಲೇ ಪೈಪೋಟಿ ಹೋಗತ್ತದು. ಈಗ ತಾನೇ 10 ರೂಪಾಯಿ ಅಂದೆ.
ಇಲ್ಲ, ಬರೀ 5 ರೂಪಾಯಿ ಮಾಡ್ತಿದ್ಯಾ? ಹಿಂಗ್ ತೋರ್ಸಪ್ಪ. ಹಂಗೆ. ಹಾ ನೋಡಿ, ಈ ತರದ್ ಹಾಕ್ಬೇಕು ಹಾಕಿದ್ರೆ.
ನೋಡಿದ್ರಲ್ಲ ಫ್ರೆಂಡ್, ನಾನು ಹೀಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಥರ ನಾಗರನ ಮಾರ್ತಾಯಿದ್ವಿ. ನಾವು ನಾಗರ ಮಾಡುವಾಗ 10 ಪೈಸಾ 20 ಪೈಸಾ ಇತ್ತು. ಇದೇ ಥರ ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ಅಮ್ಮಂಗೆ ಪಾಪ ತಿನ್ನೋಕ್ಕೂ ಊಟ ಇರಲಿಲ್ಲ. ಅವ್ರಿವ್ರ ಮನೇಲಿ ಊಟ ಇಸ್ಕೊಬಂದು, ಮದುವೆ ಮನೇಲಿ ಇಸ್ಕೊಬಂದು ನಮ್ಮನ್ನು ಸಾಕಿದ್ದಾರೆ. ದೇವರು ಇವತ್ತು ನಮಗೆ ರ್ಯಾಡಿಸನ್ ಬ್ಲೂಗೆ ಹೋಗಿ, ಲಲಿತಾ ಮಾಲ್ಗೆ ಹೋಗಿ ಊಟ ಮಾಡೋಷ್ಟು ಶಕ್ತಿನ ಕೊಟ್ಟಿದ್ದಾನೆ. ನನಗೇನಕ್ಕೆ ಅಂತ ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ ಅಂದರೆ, ನಮ್ಮನ್ನು ಆ ಥರ ಇದ್ದರೂ ಯಾರೂ ನಮಗೆ ಎಲ್ಪ್ ಮಾಡಿಲ್ಲ, ನಮಗೆ ದೇವರೇ ಎಲ್ಪ್ ಮಾಡಿರೋದು. ನಮ್ಮ ಶ್ರಮಪಟ್ಟು ನಮ್ಮ ಅಣ್ಣನಾಗಲಿ ಯಾರು ನಮಗೆ ಓದಿಸಿ ಎಲ್ಪ್ ಮಾಡಿರೋದಕ್ಕೆ ನಾವು ಈ ಥರ ಇದ್ದೀವಿ. ನನ್ನ ಅನಿಸಿಕೆ ಏನಂದರೆ, ನಿಮ್ಗೆ ಎಲ್ಪ್ ಅಂತೂ ಮಾಡೋಕ್ಕಾಗಲ್ಲ, ದಯವಿಟ್ಟು ಇನ್ನೊಬ್ರ ಬಗ್ಗೆ ಯಾವತ್ತೂ ಕೀಳಾಗಿ ಮಾತಾಡಬೇಡಿ. ಅದರಲ್ಲಂತೂ ಮಕ್ಕಳಾಗಿಲ್ಲ ಅಂತ ಮಾತಾಡಬೇಡಿ. ಯಾಕೆ ಅಂದರೆ ಆ ದೇವರು ನಿಮಗೆ ರಿಪೀಟು ನಿಮ್ಮ ಮಕ್ಳಿಗಾಗ್ಬಿಡುತ್ತೆ. ಇನ್ನೊಂದು ವಿಷಯ ಏನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಪ್ ಅಂತೂ ಮಾಡೋಕ್ಕಾಗಲ್ಲ, ಬಿಟ್ಟಿ ಮಾತುಗಳನ್ನಂತೂ ಮಾತಾಡಬೇಡಿ, ಚುಚ್ಚಿ ಮಾತಾಡಬೇಡಿ. ಯಾಕೆಂದರೆ ನಿಮಗಿಂತ ಎತ್ತರವಾಗಿ ಬೆಳೆಯೋಂಥ ಇವಾಗ ಕಾಲ. ನೀವು 1 ರೂಪಾಯಿ ಮಡಗಿದ್ರೆ 100 ರೂಪಾಯಿ ಮಡಗೋಂಥ ಕಾಲ ಬಂದಿದೆ. ಆ ಕಾಲದಲ್ಲಿ ಹೆಣ್ಮಕ್ಳು ಸ್ವಾಭಿಮಾನವಾಗಿ ಒಳ್ಳೆ ರೀತಿಲಿ ಬದುಕ್ತಾರೆ. ಯಾಕೆ ಅಂದರೆ ಯಾರೋ ಒಬ್ಬರು ಕೆಟ್ಟವರಾದರು ಅಂತ ಎಲ್ಲರೂ ಕೆಟ್ಟವರಾಗೋಕ್ಕಾಗಲ್ಲ. ಸಿಚುವೇಶನು ಎಲ್ಲನೂ ಒಳ್ಳೇದು ಮಾಡುತ್ತೆ. ನಮ್ಮ ಒಳ್ಳೆತನ ಇದ್ದರೆ ನಮ್ಮನ್ನು ದೇವರು ನಮ್ಮನ್ನು ಕಾಪಾಡ್ತಾ ಇರ್ತಾರೆ. ಈಗ ರಾಜು ನಾನು ಟಿಫನ್ನ ರೆಡಿ ಮಾಡ್ತಾಯಿದ್ದೀವಿ. ಮಗಳಿಗೆ ಲೇಟ್ ಆಗಿಬಿಟ್ಟಿದೆ. ಹಾಗಾಗಿ ಈಗ ನೋಡಿ ರಾಜು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟಿರೋದ್ರಿಂದ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಏಲಕ್ಕಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಈ ಥರ ಇವರು ವೆಜಿಟೇಬಲ್ ಮಾಡೋದು ತುಂಬ ಚೆನ್ನಾಗಿತ್ತು. ಹೋಟೆಲ್ ಸ್ಟೈಲ್ ಈ ಥರ ಮಾಡ್ತಾರೆ. ಬನ್ನಿ ತೋರಿಸ್ತೀನಿ. ಈಗ ಒಂದು ಕುಕ್ಕರ್ನ ಇಡಿ ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾಳೆ. ತೋರ್ಸೋಕ್ಕೆ ಅಂತಲೇ ಹೊರಗಡೆ ಬಂದೆ. ಈಗ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಮೆಂತ್ಯ ಹಾಕಿ ಅದಕ್ಕೆ ಒಂದು ದಪ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಪಲಾವ್ ರೆಡಿಯಾಗುತ್ತೆ. ಈಗ ದಪ್ಪ ಈರುಳ್ಳಿಯ ಕಟ್ ಮಾಡ್ಕೊಂಡು ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಆಲು ಯಾರ್ಯಾರು ಮಕ್ಕಳಾಗಿಲ್ವೋ ಷಷ್ಠಿ ದಿನ ಸುಬ್ರಹ್ಮಣ್ಯಗೆ ಹರಕೆ ಮಾಡ್ಕೊಳ್ಳಿ, ಖಂಡಿತ ಮಕ್ಕಳಾಗತ್ತೆ. ಯಾರು ಮಕ್ಕಳಾಗಿಲ್ಲ ಅಂತ ಟೀಸ್ ಮಾಡೋದಾಗಲಿ, ಯಾರು ಬೇಜಾರು ಮಾಡೋದಾಗಲಿ ಇನ್ನೊಬ್ಳು ಹೆಣ್ಮಕ್ಳಿಗೆ ಮಾಡಬೇಡಿ. ನೋಡಿ ಇವಾಗ ಎಲ್ಲ ಆಡಿಸ್ಕೊಂಡಿದ್ದನ್ನು ನೀವು ತುಂಬ ಸ್ಮೂತಾಗಿ ನೈಸಾಗಿ ಆಡಿಸ್ಕೊಬೇಡಿ, ಒಂದು ಸ್ವಲ್ಪ ತರತರಿಯಾಗಿ. ನೋಡಿ ಇವಾಗ ನೋಡ್ತಿರ್ಬೋದು ನೀವು, ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ. ಈಗ ಇದಕ್ಕೊಂದು ಟೊಮೊಟೊ ಮತ್ತು ತರಕಾರಿ, ಕ್ಯಾರೆಟು ಮತ್ತು ಬೀನಿಸು, ಸ್ವಲ್ಪನೇ ಸ್ವಲ್ಪ ಸಾಲ್ಟು ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಫುಲ್ಲು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನೀವು ಅಕ್ಕಿ ಎಷ್ಟು ಬೇಕೋ ಅದನ್ನು ಹಾಕೊಳ್ಳಿ. ನಾವಿವಾಗ 2 ಗ್ಲಾಸ್ ಅಕ್ಕಿನ ಹಾಕ್ತಾಯಿದ್ದೀನಿ. ರಾಜು ಯಾವಾಗಲೂ ಇಷ್ಟು ಅಕ್ಕಿಗೆ ಇದನ್ನ ಫ್ರೈ ಮಾಡಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಬಿರಿಯಾನಿ ಫ್ಲೇವರ್ ಥರ ಸಖತ್ತಾಗಿ ಗಮ್ ಅಂತ ಇರುತ್ತೆ.
ಅದು ಮಾಡ್ತಿದ್ದಂಗೆ ಸಖತ್ ಫ್ಲೇವರ್ ಗಮ್ ಅಂತಾಯಿತು. ಇದಕ್ಕೆ ಅವರು ಯಾವಾಗಲೂ ಅಷ್ಟೇ ಅಚ್ಚ ಖಾರ ಪುಡಿ ಮನೇಲಿರೋಂಥದ್ದು ಸ್ವಲ್ಪನ ಅವರು ಮಿಕ್ಸ್ ಮಾಡ್ತಾರೆ, ಅದಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀವು ನೋಡ್ತಿರ್ಬೋದು, ಬನ್ನಿ ತೋರಿಸ್ತೀನಿ. ಅದು ಒಗ್ಗರಣೆ ಹಾಕ್ತವಾಗಲೇ ಸಖತ್ತಾಗಿ ಬರ್ತಾಯಿತ್ತು. ಫ್ರೆಂಡ್, ಇದಾಗಿತ್ತು ನಮ್ಮ ಜಾನು ಕನ್ನಡ ಲಾಗ್ಸ್. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ವಾಚ್ ಅವರ್ಸು ಪದೇ ಪದೇ ವೀಡಿಯೋನ ನೋಡ್ತಾಯಿರಿ, ಒಂದು ಲೈಕ್ ಮಾಡಿ ಆದಷ್ಟು. ಯಾಕೆ ವೀಡಿಯೋ ನೋಡ್ತಾ ಇರ್ತಾರೆ ಫ್ಯಾಮಿಲಿಯವರೇ, ಮೆಂಬರ್ಸ್ಗಳೇ, ಒಂದು ಲೈಕ್ ಮಾಡಲ್ಲ, ಹೇಗೆ ಮಾಡಿದಾಳೆ ಅಂತ ನೋಡೋಕ್ಕಾದರೂ ವೀಡಿಯೋ ನೋಡ್ತಾರೆ, ಅವ್ರಿಗೆ thanks. ಯಾಕೆಂದರೆ ಲೈಕ್ ಮಾಡದೇ ಇದ್ರೂ ಪರವಾಗಿಲ್ಲ, ಯಾರಾದರೂ ಲೈಕ್ ಮಾಡ್ತಾರೆ. ವೀಡಿಯೋನ ನೋಡ್ತಿರಲ್ಲ ಕ್ಯೂರಿಯಾಸಿಟಿಯಿಂದ, ಅದಕ್ಕೊಂದು ಖುಷಿ. Thank you so much. ನೋಡಿ ಈಗ ವೆಜಿಟೇಬಲ್ ಪಲಾವ್ ರೆಡಿಯಾಗಿದೆ. ಈಗ ತಿಂದು ಸಾನೂನು ಸ್ಕೂಲ್ಗೆ ಕಳ್ಸೋಕ್ಕೆ ರಾಜು ಹೊರಡ್ತಾರೆ. ಇದಾಗಿತ್ತು ನಮ್ಮ ಷಷ್ಠಿ ಲಾಗು. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ಹಾಗೆ ಲೈಕ್ ಮಾಡೋದಂತ ಮರಿಬೇಡಿ. ಈಗೀಗ ಎಲ್ಲ ವೀಡಿಯೋ ಎಲ್ಲ ಕಲ್ತಿದ್ದೀನಿ, ಇನ್ನೂ ಕಂಟೆಂಟ್ ಏನೇನು ಮಾಡಬೇಕು ಎಲ್ಲ ಕಲಿತು ಖಂಡಿತವಾಗಿ ವೀಡಿಯೋನ ನಾನು ಡೈಲಿ ಲಾಗು ಮತ್ತು ಏನೇನು ಪರ್ಚೇಸು ನಡೆದಲ್ಲ ಹೇಳ್ತೀನಿ. ನನ್ನ ಮಗಳು ವೀಡಿಯೋ ಮಾಡುವಾಗ ಡಿಸ್ಟರ್ಬ್ ಮಾಡ್ತಿದ್ದಾಳೆ. ಬನ್ನಿ ಫ್ರೆಂಡ್, ಈಗ ಜಾನು ಕನ್ನಡ ಲಾಗ್ಸ್ನ ನೋಡಿ ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ.